ಮಾತನಾಡ್ತಾ ಇದ್ದಾನೆ. ಮಾರ್ಕನು ಬರೆದ ಸುವಾರ್ತೆ 4ನೇ ಅಧ್ಯಾಯ 35ನೇ ವಾಕ್ಯ. Mark chapter 4 verse 35. ಅಲ್ಲಿ ದೇವರು ಈ ರೀತಿಯಾಗಿ ನಮ್ಮ ಸಂಗಡ ಮಾತನಾಡ್ತಾ ಇದ್ದಾನೆ. And the same day when the even was come, he said unto them, let us pass over unto the other side. ಮಾರ್ಕನು ಬರೆದ ಸುವಾರ್ತೆ 4ನೇ ಅಧ್ಯಾಯ 35ನೇ ವಾಕ್ಯದಲ್ಲಿ ದೇವರ ಆತ್ಮನ ಈ ದಿನ ನಮ್ಮ ಸಂಗಡ ಮಾತನಾಡ್ತಾ ಇದ್ದಾನೆ. ಇವತ್ತು ಸಾಯಂಕಾಲವಾದಾಗ ಆತನು ಅವರಿಗೆ ಆಚೆ ದಡಕ್ಕೆ ಹೋಗೋಣ ಎಂದು ಹೇಳಲು ಅವರು ಆ ಜನರ ಗುಂಪನ್ನು ಬಿಟ್ಟು ಆತನನ್ನು ಅದೇ ದೋಣಿಯಲ್ಲಿ ಹಾಗೆ ಕರಕೊಂಡು ಹೋದರು ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಾಲೆಲೂಯಾ.
Hallelujah.
ಹಾಗಾದರೆ ಪ್ರತಿಯೊಂದೊಂದು ದೇವರ ವಾಕ್ಯಗಳಲ್ಲೂ ಅನೇಕ ಗೂಢಾರ್ಥಗಳಿರುವಂಥದ್ದಾಗಿದೆ. ಆಮೇನ್, ಹಾಲೆಲೂಯಾ.
Hallelujah.
ಇವತ್ತು ಅದರಲ್ಲಿ ಒಂದು ವಿಷಯವನ್ನ ದೇವರ ಆತ್ಮನ ಈ ದಿನ ನಮ್ಮ ಸಂಗಡ ಮಾತನಾಡ್ತಾ ಇದ್ದಾನೆ. ಇವತ್ತು ನಾವು ಏನು ಸಾಯಂಕಾಲವಾದಾಗ ಆತನು ಅವರಿಗೆ ಹೇಳ್ತಾ ಇದ್ದಾನೆ, ಯೇಸು ಏನಂತ ಹೇಳ್ತಾ ಇದ್ದಾನೆ, ಆಚೆ ದಡಕ್ಕೆ ಹೋಗೋಣ ಎಂಬುದಾಗಿ ಯೇಸು ಶಿಷ್ಯರ ಸಂಗಡ ಮಾತನಾಡ್ತಾ ಇದ್ದಾನೆ.
Amen.
ಹಾಲೆಲೂಯಾ.
Hallelujah.
ಹಾಗಾದ್ರೆ ಅದರ್ ಸೈಡ್, ಆಮೇನ್, ಹಾಲೆಲೂಯಾ. ಹಾಗಾದ್ರೆ ನಾವು ಆಚೆ ದಡಕ್ಕೆ ಬೇರೊಂದು ದಡಕ್ಕೆ ಹೋಗ್ಬೇಕು. ಆಮೇನ್, ಹಾಲೆಲೂಯಾ.
Hallelujah.
ಹಾಗಾದ್ರೆ ಇವರು ಒಂದ್ ಕಡೆಗೆ ಇದ್ದಾರೆ, ಈಗ ಒಂದು ದಡ ಸೈಡ್ ಇದ್ದಾರೆ, ಒಂದು ಅಲ್ಲಿ ಬರುವಂತ ಸಮುದ್ರದ ಮೇಲೆ ಇವರು ಹೋಗ್ಬೇಕೆಂಬುದಾಗಿ ಯೇಸು ತೀರ್ಮಾನ ಮಾಡಿದ್ದಾನೆ. ಈಗ ಸಮುದ್ರದ ಪ್ರಯಾಣವನ್ನ ದೇವರು ಆರಂಭ ಮಾಡ್ತಾ ಇದ್ದಾನೆ ಶಿಷ್ಯರ ಸಂಗಡ. ಆಮೇನ್, ಹಾಲೆಲೂಯಾ.
ಸ್ತೋತ್ರ.
ಹಾಗಾದ್ರೆ ಇದರಲ್ಲಿ ಕೆಲವು ಶಿಷ್ಯರು ಯೇಸುವಿಗೆ ಗೊತ್ತು ಚೆನ್ನಾಗಿ ಈಜು ಬರುತ್ತೆ. ಪೇತ್ರ, ಯೋಹಾನ, ಯಾಕೋಬ ಇವರೆಲ್ಲ ಮೀನು ಹಿಡಿಯೋರು, ಇವರೆಲ್ಲ ಬೆಸ್ತರಾಗಿದ್ರು. ಹಾಗಾಗಿ ಇವ್ರಿಗೇನ್ ಬರುತ್ತೆ, ಈಜು ಹೊಡೆಯೋದೆಲ್ಲ ಗೊತ್ತು.
Amen.
ದೋಣಿ ಹೊಡೆದವ್ರನ್ನ ಸಾಕು, ಇವ್ರು ಈಜು ಹೊಡ್ಕೊಂಡ್ರೆ ದಡ ಬಂದು ದಡ ಸೇರ್ಕೊಂಡ್ಬಿಡೋರು.
Amen.
ಯಾಕಂದ್ರೆ ಇವರು ಚಿಕ್ಕ ವಯಸ್ಸಿನಿಂದ ಮೀನು ಹಿಡಿಯೋರಾಗಿದ್ರು. ಇವ್ರ ಅಪ್ಪ ಅಮ್ಮವರು ಎಲ್ಲ ಮೀನು ಹಿಡಿಯೋರೇ ಆಗಿರ್ಬೋದು ಎಂಬುದಾಗಿ ಅನ್ಸುತ್ತೆ. ಹಾಲೆಲೂಯಾ. ಆದ ಕಾರಣ ಯೇಸು ಇಲ್ಲ ಅಂದ್ರೂ ಕೂಡ ಇವರು ಏನ್ ಮಾಡ್ಬೋದು, ಈಜು ಹೊಡ್ಕೊಂಡ್ ಬರ್ಬೋದು.
Amen.
ಆದ್ರೂ ಇವರೆಲ್ಲ ಏನ್ ಮಾಡ್ತಾರೆ ಎಂಬುದಾಗಿ ನಾವು ಮುಂದೆ ಅವರು ದೇವರ ವಾಕ್ಯವನ್ನು ಓದಿಕೊಳ್ಳೋಣ.
Amen.
ಆದ್ರೆ ಮುಂದೆ ಅವರು ದೇವರ ವಾಕ್ಯ ಹೀಗೆ ಹೇಳುತ್ತೆ, 37ನೇ ವಾಕ್ಯದಲ್ಲಿ, ಬೇರೆ ದೋಣಿಗಳು ಆತನ ಸಂಗಡ ಇದ್ದವು. ತರುವಾಯ ದೊಡ್ಡ ಬಿರುಗಾಳಿ ಎದ್ದು ತೆರೆಗಳು ಆ ದೋಣಿಗೆ ಬಡಿದು ಒಳಗೆ ನುಗ್ಗಿದ್ದರಿಂದ ಆ ದೋಣಿ ಆಗಲೇ ತುಂಬುವುದಕ್ಕೆ ಬಂದಿತು. ಆತನು ದೋಣಿ ಹಿಂಭಾಗದಲ್ಲಿ ತಲೆಗಿಂಬನ್ನು ಒರಗಿ ನಿದ್ದೆ ಮಾಡುತ್ತಿದ್ದನು. ಅವರು ಆತನನ್ನು ಎಬ್ಬಿಸಿ, ಗುರುವೇ, ನಾವು ಮುಳುಗಿ ಹೋಗುವುದರಲ್ಲಿ ನಿನಗೆ ಚಿಂತೆ ಇಲ್ಲವೇ ಎಂದು ಕೇಳಲು ಆತನು ಎದ್ದು ಗಾಳಿಯನ್ನು ಗದರಿಸಿ ಸಮುದ್ರಕ್ಕೆ, ಸುಮ್ಮನಿರು, ಮೊರೆಯಬೇಡ ಎಂದು ಅಪ್ಪಣೆ ಕೊಟ್ಟನು. ಕೂಡಲೇ ಗಾಳಿ ನಿಂತು ಹೋಗಿ ಎಲ್ಲ ಶಾಂತವಾಯಿತು. ಆಮೇನ್. ತರುವಾಯ ಆತನು ಅವರನ್ನು, ಯಾಕೆ ಧೈರ್ಯಗೆಡುತ್ತೀರಿ, ಇನ್ನೂ ನಿಮಗೆ ನಂಬಿಕೆ ಇಲ್ಲವೇ ಎಂದು ಕೇಳಲು ಅವರು ಬಹು ಭಯಪಟ್ಟು, ಈತನು ಯಾರಾಗಿರ್ಬೋದು, ಗಾಳಿಯು ಸಮುದ್ರವು ಸಹ ಈತನ ಹೇಳಿದ ಹಾಗೆ ಕೇಳುತ್ತಾವಲ್ಲ ಎಂದು ತಮ್ಮ ತಮ್ಮೊಳಗೆ ಮಾತಾಡಿಕೊಂಡರು ಎಂದು ದೇವರಾತ್ಮನು ಸಭೆಯೊಳಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ದರ್ಶನದಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರ ಆತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ.
Amen. Amen.
ಆಮೇನ್, ಹಾಲೆಲೂಯಾ.
ಸ್ತೋತ್ರ. Hallelujah.
ಹಾಗಾದ್ರೆ ಒಂದ್ ಮೂರ್ನಾಲ್ಕು ಜನಕ್ಕೆ ಈಜು ಹೊಡೆಯೋದೆಲ್ಲ ಚೆನ್ನಾಗಿ ಗೊತ್ತು ಯೇಸುವಿನ ಶಿಷ್ಯರಿಗೆ. ಆದ್ರೆ ಇನ್ನೊಂದು ಐದಾರು ಜನಕ್ಕೆ ಏನು ಗೊತ್ತಿಲ್ಲ ಅಂದ್ರೆ ಈಜು ಹೊಡೆಯೋದೆಲ್ಲ ಚೆನ್ನಾಗಿ ಗೊತ್ತಿರ್ಲಿಲ್ಲ. ಆಮೇನ್, ಹಾಲೆಲೂಯಾ.
Hallelujah.
ಆದ್ರೂ ಕೂಡ ಎಲ್ಲರೂ ಏನ್ ಮಾಡ್ತಾ ಇದಾರೆ, ಸಮುದ್ರದ ಅಲೆಗಳು ಬಂದು ದೋಣಿ ಹೊಡಿತಾ ಇದಾವೆ. ಎಡಗಡೆಯಿಂದ ಹೊಡಿತಾ ಇದ್ದಾವೆ, ಬಲಗಡೆಯಿಂದ ಹೊಡಿತಾ ಇದ್ದಾವೆ, ಮುಂದೆಯಿಂದ ಹಿಂದೆಯಿಂದ ಎಲ್ಲ ಕಡೆಯಿಂದಲೂ ಅಲೆಗಳು ಹೊಡಿತಾನೆ ಇದ್ದಾವೆ.
Amen.
ಆದ್ರೂ ಇವ್ರಿಗೇನಾಗಿದೆ ಅಂದ್ರೆ ಎಲ್ಲ ಶಿಷ್ಯರು ಭಯ ಪಡ್ತಾ ಇದಾರೆ. ಆದ್ರೆ ಯೇಸು ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಭಯ ಪಡ್ದೆ ನೆಮ್ಮದಿಯಾಗಿ ತಲೆ ದಿಂಬು ಹಿಡ್ಕೊಂಡ್ಬಿಟ್ಟು ನಿದ್ದೆ ಮಾಡ್ತಾ ಇದ್ದಾನೆ. ಹಾಲೆಲೂಯಾ.
Hallelujah.
ಆದ್ರೆ ಯಾರಿಗ್ ಭಯ ಐತೆ ಅಂದ್ರೆ ಶಿಷ್ಯರಿಗೆ ಭಯ ಐತೆ. ಯಾರಿಗ್ ಭಯ ಇಲ್ಲ ಇಲ್ಲ ಅಂತಂದ್ರೆ ನಾವು ನೋಡೋದಾದ್ರೆ ಯೇಸುಗೆ ಭಯ ಅನ್ನೋದೇ ಇಲ್ಲ. ಹಾಲೆಲೂಯಾ. ಯೇಸುವಿನ ರಕ್ತದಲ್ಲಿ ಭಯ ಅನ್ನೋ ಬ್ಲಡ್ ಗ್ರೂಪೇ ಇಲ್ಲ.
Hallelujah.
ಆಮೇನ್, ಹಾಲೆಲೂಯಾ. ಹಾಗಾದ್ರೆ ಯೇಸುವಿನ ಮಕ್ಕಳಾದ ನಮ್ಮಲ್ಲೂ ಕೂಡ ಅಷ್ಟೇ ಭಯ ಅನ್ನೋದೇ ನಮ್ಮಲ್ಲಿ ಇರ್ಕೂಡ್ದು.
Hallelujah.
ಆಮೇನ್, ಹಾಲೆಲೂಯಾ.
Hallelujah.
ಯಾಕಂದ್ರೆ ಭಯ ಪಡಬೇಡ ಅಂದಾಗಿ ದೇವ್ರು ಇಡೀ ಬೈಬಲಲ್ಲಿ ಸಾವಿರಾರು ಸತೆ ನೂರಾರು ಸತೆ ಹೇಳಿದ.